ಇವತ್ತು ದರ್ಶನ್ ಪರ ವಕೀಲ ಕಪಿಲ್ ರಿಂದ ವಾದವನ್ನ ಮಂಡನೆ ಮಾಡಲಾಗ್ತಾ ಇದೆ ಮೆಡಿಕಲ್ ರಿಪೋರ್ಟ್ ಸಾಕ್ಷ್ಯ ಪೊಲೀಸರ ಲೋಪವನ್ನ ಮುಂದಿಟ್ಟು ಇವ್ರು ವಾದವನ್ನ ಮಾಡಲಿದ್ದಾರೆ ಮೆಡಿಕಲ್ ರಿಪೋರ್ಟ್ ಏನೇನು ಹೇಳ್ತಾ ಇತ್ತು ಏನೇನು ಹೇಳಿದೆ ಜೊತೆಗೆ ಸಾಕ್ಷಿಗಳಿಗೆ ಏನೇನ ಕಲೆಕ್ಟ್ ಮಾಡಿಕೊಂಡಿದ್ರು ಪೊಲೀಸರು ಆ ಸಾಕ್ಷಿಗಳಿಗೇನು ಹೇಳ್ತಾ ಇದೆ ಹಾಗೇನೆ ಈ ಪ್ರಕರಣದಲ್ಲಿ ಪೊಲೀಸರು ಕೆಲವೊಂದಷ್ಟು ಲೋಪದೋಷಗಳನ್ನ ಮಾಡಿದ್ದಾರೆ ಅಂತ ಮೊದಲ ದಿನದಿಂದಲೂ ದರ್ಶನ್ ಪರ ವಕೀಲರು ವಾದವನ್ನು ಮಂಡಿಸ್ಕೊಂಡು ಬಂದಿದ್ದಾರೆ ಸೊ ಆ ಲೋಪದೋಷಗಳನ್ನ ಮುಂದಿಟ್ಕೊಂಡೆ ಇವತ್ತು ಕೂಡ ವಾದವನ್ನು ಮಂಡಿಸಲಿದ್ದಾರೆ ಎನ್ನುವುದು ಗೊತ್ತಾಗ್ತಾ ಇದೆ ದರ್ಶನ್ ಪರ ವಕೀಲರ ವಾದವನ್ನು ಪರಿಗಣಿಸಿದ್ರೆ ಬಿಗ್ ರಿಲೀಫ್ ಸಿಗತ್ತೆ ಪ್ರಕರಣದ ಅಂತಿಮ ತೀರ್ಪು ಬರೋವರೆಗೂ ದರ್ಶನ್ಗೆ ಏನು ಟೆನ್ಷನ್ ಇರಲ್ಲ ಇವತ್ತೇನಾದರೂ ವಾದದಲ್ಲಿ ದರ್ಶನ್ ಪರವಾಗಿ ವಾದ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಪರಿಗಣಿಸಿದ್ರೆ ದರ್ಶನ್ಗೆ ಬಿಗ್ ರಿಲೀಫ್ ಸಿಗತ್ತೆ ಈ ಪ್ರಕರಣದ ಅಂತಿಮ ತೀರ್ಪು ಬರುತ್ತಲ್ಲ ಅಲ್ಲಿವರೆಗೂ ದರ್ಶನ್ಗೆ ಏನು ಟೆನ್ಷನ್ ಇರೋಲ್ಲ ಇವಾಗ ಹೆಂಗೆ ಥೈಲ್ಯಾಂಡು ಇನ್ನೊಂದು ಮತ್ತೊಂದು ಅಂತ ಶೂಟಿಂಗ್ ಅಂತೆಲ್ಲ ಓಡಾಡ್ಕೊಂಡಿದ್ದಾರೋ ಹಾಗೆ ಇರ್ಬೋದು ಏನು ಟೆನ್ಷನ್ನೇ ಇರೋಲ್ಲ ಎಲ್ಲ ಕೆಲಸಗಳಿಗೂ ಅವ್ರಿಗೆ ಅನುಮತಿ ಸಿಗುತ್ತೆ ಈಗ ಆಲ್ರೆಡಿ ಕೋರ್ಟ್ನಲ್ಲಿ ಇದ್ರೂ ಥೈಲ್ಯಾಂಡಿಗೆ ಹೋಗೋದಕ್ಕೆ ಅವಕಾಶ ಸಿಕ್ಕಿದೆ ಅಂತಂದರೆ ಇವತ್ತು ಇಲ್ಲೂ ರಿಲೀಫ್ ಸಿಕ್ತು ಅಂತಂದರೆ ಆಮೇಲೆ ಎಲ್ಲಿಗೆ ಬೇಕಾದ್ರೆ ಹೋಗ್ಬೋದು ಅದಕ್ಕೂ ಅನುಮತಿ ಸಿಗುವ ಸಾಧ್ಯತೆ ಇದೆ ವಿಚಾರಣಾಧೀನ ಕೋರ್ಟ್ನಲ್ಲಿ ಬಹುತೇಕ ಅನುಮತಿ ಸಿಗುವಂಥ ಸಾಧ್ಯತೆಗಳು ಇದೆ ಇದು ಯಾವಾಗ ಬಿಗ್ ರಿಲೀಫ್ ಅವ್ರಿಗೆ ಸಿಗ್ದಾಗ ದರ್ಶನ್ ಪರ ವಕೀಲರ ವಾದವನ್ನು ಆಲಿಸ್ಕೊಂಡು ಅದರಲ್ಲಿ ಸತ್ಯಾನಸತ್ಯತೆ ಇದೆ ಟೆಕ್ನಿಕಲ್ ಪಾಯಿಂಟ್ಸ್ಗಳಿಗಿದೆ ಹೌದು ದರ್ಶನಿಗೆ ಬೇಳನ್ನು ಕೊಡಬಹುದು ಅನ್ನುವಂಥದ್ದು ಅನಿಸಿ ಬೇಲನಾದರೂ ಸಿಕ್ತು ಯಥಾ ಯಥಾಸ್ಥಿತಿ ಮುಂದುವರಿತು ಅಂತ ಅಂದರೆ ದರ್ಶನಿಗೆ ಯಾವುದೇ ಟೆನ್ಷನ್ ಇರೋಲ್ಲ ಈಗ ಹೇಗಿದ್ದಾರೋ ಅದಕ್ಕಿಂತ ಚೆನ್ನಾಗಿ ಆರಾಮಾಗಿ ಕೂಲಾಗಿ ಇರಬಹುದು ಅವರು ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಶೂಟಿಂಗಲ್ಲಿ ಆಗ್ಬೋದು ಪಾರ್ಟಿಗಳಲ್ಲಿ ಆಗ್ಬೋದು ಸೊ ಏನು ಬೇಕಾದರೂ ಮಾಡ್ಬೋದು ಅದು ಅವರಿಗೊಂದು ಬಿಗ್ಗು ರಿಲೀಫ್ ಆಗುತ್ತೆ ಬಟ್ ಅಕಸ್ಮಾತ್ ವ್ಯತಿರಿಕ್ತವಾದಂಥ ತೀರ್ಪು ಬಂತು ಅಂತಂದರೆ ಈಗ ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪಿನ ವ್ಯತಿರಿಕ್ತವಾದಂಥ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಡ್ತು ಅಂತಂದರೆ ಇವತ್ತು ವಾದವನ್ನು ಆಲಿಸಿ ಅದಾದ ನಂತರ ದರ್ಶನ್ ವಿರುದ್ಧವಾದಂಥ ತೀರ್ಪು ಬಂತು ಅಂತಂದರೆ ಏನಾಗಬಹುದು ಅದು ಮುಂದಿನ ಪ್ರಶ್ನೆ ಒಂದು ವೇಳೆ ಜಾಮೀನು ರದ್ದಾಗಿದ್ದೇ ಆದಲ್ಲಿ ದರ್ಶನ್ಗೆ ಯಾವ ರೀತಿಯಾದಂಥ ಸಮಸ್ಯೆಗಳು ಎದುರಾಗಬಹುದು ಯಾವೆಲ್ಲ ಸವಾಲುಗಳನ್ನು ಎದುರಿಸಬೇಕಾಗತ್ತೆ ದರ್ಶನ್ ಮುಂದೆ ಆ ನಂತರ ಏನೆಲ್ಲ ಆಪ್ಷನ್ಸ್ಗಳು ಇರುತ್ತೆ ದರ್ಶನ್ಗೆ ಕಾನೂನು ಹೋರಾಟ ಮಾಡೋದಕ್ಕೆ ಆಪ್ಷನ್ಸ್ಗಳು ಇರುತ್ತಾ ಅಥವಾ ಇಲ್ವಾ ಅನ್ನೋದು ಕೂಡ ಪ್ರಶ್ನೆ ಆಗ್ತಾ ಇದೆ ಇವತ್ತು ದರ್ಶನ್ ಪರವಾಗಿ ವಕೀಲರು ವಾದ ಮಾಡೋದ್ರ ಮೇಲೆ ಇಡೀ ಪ್ರಕರಣದ ಆಯಾಮಗಳು ಬದಲಾಗತ್ತೆ ಒಂದು ವೇಳೆ ಬಿಗ್ ರಿಲೀಫ್ ಸಿಕ್ತು ಅಂತಂದ್ರು ಪ್ರಕರಣದ ಆಯಾಮ ಬದಲಾಗತ್ತೆ ಇಲ್ಲ ರಿಲೀಫ್ ಸಿಗ್ಲೇ ಇಲ್ಲ ಅಂತ ಹೇಳಿದ್ರು ಕೂಡ ಪ್ರಕರಣದ ಆಯಾಮಗಳು ಇಲ್ಲಿ ಬದಲಾಗತ್ತೆ ಹಾಗಾಗಿ ಇವತ್ತು ಹೈ ವೋಲ್ಟೇಜ್ ಡೇ ಅಥವಾ ಬಿಗ್ ಡೇ ಅಂತ ಕರೆಯಲಾಗ್ತಾ ಇದೆ ನೋಡಿ ಈ ಪ್ರಕರಣದಲ್ಲಿ ಒಂದು ವರ್ಷ ಕಳೆದಾಗಿದೆ ಸೊ ದರ್ಶನ್ಗೆ ಆರು ತಿಂಗಳು ಸಂಕಷ್ಟ ಆಯಿತು ಜೈಲಿನಲ್ಲಿ ಇರಬೇಕಾದಂತ ಪರಿಸ್ಥಿತಿ ಬಂತು ಅದಾದ ನಂತರ ಅವ್ರು ಸ್ವಲ್ಪ ಸ್ವಲ್ಪ ರಿಲೀಫ್ ಆಗ್ತಾ ಬಂದ್ರು ಅಂದ್ರೆ ಹಾಸ್ಪಿಟ್ಲಿಗೆ ಹೋದ್ರು ಅಲ್ಲಿಂದ ಮನೆಗೆ ಬಂದ್ರು ಅಲ್ಲಿಂದ ಸಿನಿಮಾ ಪ್ರಚಾರಕ್ಕೆ ಹೋದರು ಸಿನಿಮಾ ನೋಡೋದಕ್ಕೆ ಹೋದರು ಪಾರ್ಟಿಗಳಲ್ಲಿ ಭಾಗಿಯಾದ್ರು ದೇವಸ್ಥಾನಗಳಿಗೆ ಇದೆಲ್ಲ ಆದಮೇಲೆ ಈಗ ಥೈಲ್ಯಾಂಡಿಗೆ ಹೋಗೋದಕ್ಕೆ ಅವಕಾಶ ಸಿಕ್ಕಿದೆ ಸಿನಿಮಾ ಶೂಟಿಂಗಿಗಾಗಿ ಒಂದು ವೇಳೆ ಇವತ್ತು ಏನಾದರೂ ದರ್ಶನ್ ಪರವಾಗಿ ತೀರ್ಪು ಬಂತು ಅಂತ ದರ್ಶನ್ ಪರವಾಗಿ ಆದೇಶ ಬಂತು ಅಂತ ದರ್ಶನ್ ಪರ ವಕೀಲರು ವಾದ ಮಂಡಿಸುವಂತ ಸಂದರ್ಭದಲ್ಲಿ ಪೊಲೀಸರ ಕೆಲವೊಂದಷ್ಟು ಲೋಪದೋಷಗಳು ಅಂದ್ರೆ ಈ ತನಿಖೆ ಆಗ್ಬೇಕು ಕೆಲವೊಂದಷ್ಟು ಎಡವುಟ್ಟುಗಳನ್ನ ಪೊಲೀಸರು ಮಾಡಿದ್ದಾರೆ ಹೇಳ ಎಡವುಗಳನ್ನ ಎತ್ತಿ ಹಿಡಿದು ಬಿಟ್ರು ಅಂತ ಅಂದ್ರೆ ದರ್ಶನ್ಗೆ ರಿಲೀಫ್ ಸಿಗುತ್ತೆ ಆಗ ಬೆಗ್ ರಿಲೀಫ್ ನಲ್ಲಿ ಇರ್ತಾರೆ ಒಂದು ವೇಳೆ ವಿರುದ್ಧವಾದಂತೆ ತೀರ್ಪು ಬಂತು ಅಂತ ಕನಿಷ್ಠ ಆರು ತಿಂಗಳು ಜೈಲೇ ಗತಿ ಈಗಾಗಲೇ ಒಂದಷ್ಟು ಅಂಶ ಉಲ್ಲೇಖಿಸಿದ್ದಾರೆ ಸರ್ಕಾರದ ಪರ ವಕೀಲರು ಹೈಕೋರ್ಟ್ ಆದೇಶದ ವಿರುದ್ಧ ಒಂದಷ್ಟು ಪ್ರಮುಖ ಅಂಶಗಳನ್ನ ಇಟ್ಟೇ ಬಾಧುವನ್ನು ಮಂಡಿಸಲಾಗಿದೆ ಸಾಕ್ಷಿಗಳ ಜೊತೆಗೆ ಸುತ್ತಾಟ ಸರ್ಜರಿಯ ನೆಪ ಸೇರಿ ಪ್ರಮುಖ ಅಂಶಗಳನ್ನು ಉಲ್ಲೇಖಿಸಲಾಗಿದೆ ಈ ಬಗ್ಗೆ ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದಿರುವಂತಹ ಸರ್ಕಾರದ ಪರ ವಕೀಲರು ವಾದವನ್ನು ಪರಿಗಣಿಸಿ ಜಾಮೀನನ್ನು ರದ್ದು ಮಾಡಿದ್ರೆ ಆರು ತಿಂಗಳು ಜೈಲಿಗೆ ಹೋಗಬೇಕಾಗತ್ತೆ ಸುಪ್ರೀಂ ಜಾಮೀನನ್ನು ರದ್ದು ಮಾಡಿದ್ರೆ ಆರು ತಿಂಗಳು ಮೇಲ್ಮನೆಗೆ ಅವಕಾಶ ಅನ್ನೋದು ಇರದೇ ಇಲ್ಲ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಆರು ತಿಂಗಳ ಆದ್ಮೇಲೆ ಅವಕಾಶ ಇರತ್ತೆ ಬಟ್ ಆರು ತಿಂಗಳು ಅವಕಾಶ ಇರೋದಿಲ್ಲ ಈ ಆರು ತಿಂಗಳು ಜೈಲೇ ಗತಿಯಾಗತ್ತೆ ಇದು ಯಾವಾಗ ಒಂದು ವೇಳೆ ದರ್ಶನ್ಗೆ ಇಲ್ಲಿ ವ್ಯತಿರಿಕ್ತವಾದಂಥ ತೀರ್ಪು ಬಂದು ದರ್ಶನ್ ವಿರುದ್ಧ ತೀರ್ಪು ಬಂದು ಪೊಲೀಸರ ಪರವಾಗಿ ತೀರ್ಪು ಬಂದು ಈಗ ಕೊಟ್ಟಿರುವಂಥ ಬೇಲನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ರೆ ದರ್ಶನ್ಗೆ ಮತ್ತೆ ಆರು ತಿಂಗಳು ಜೈಲು ಊಟವೇ ಗ್ಯಾರಂಟಿ ಈಗ ಆಲ್ರೆಡಿ ಆರು ತಿಂಗಳು ಜೈಲಲ್ಲಿ ಇದ್ರು ಈಗ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ ಈಗ ಒಂದು ವೇಳೆ ಬೇಲ್ ಏನಾದರೂ ಕ್ಯಾನ್ಸಲ್ ಆಯಿತು ಅಂತಂದ್ರೆ ಮತ್ತೆ ಆರು ತಿಂಗಳು ದರ್ಶನ್ ಜೈಲಿಗೆ ಹೋಗಬೇಕಾಗತ್ತೆ ಸೊ ಇವತ್ತಿನ ವಾದದ ಮೇಲೆ ಎಲ್ಲವೂ ಕೂಡ ನಿಂತಿದೆ ಈಗಾಗಲೇ ಸರ್ಕಾರದ ಪರವಾಗಿ ವಕೀಲರು ವಾದ ಮಂಡಿಸಿದ್ದಾರೆ ಹೈಕೋರ್ಟು ಬೇಲನ್ನು ಕೊಡುವಂಥ ಕೊಡುವಂತ ಸಂದರ್ಭದಲ್ಲಿ ಏನೆಲ್ಲ ಮಾಡಿದೆ ಯಾವೆಲ್ಲ ವಿಚಾರವನ್ನ ಗಮನದಲ್ಲಿ ಇಟ್ಕೊಂಡು ಬೇಲ್ ಕೊಟ್ಟಿದೆ ಸಾಕ್ಷಿಗಳು ಯಾವ ರೀತಿಯಾಗಿ ಕಲೆ ಹಾಕಲಾಗಿದೆ ಇಲ್ಲಿ ಪೊಲೀಸರು ಹೇಗೆ ತನಿಖೆಯನ್ನು ಮಾಡಿದ್ದಾರೆ ದರ್ಶನ್ಗೆ ಬೇಲ್ ಕೊಡೋದ್ರಿಂದ ಏನು ಸಮಸ್ಯೆ ಆಗುತ್ತೆ ಬೇಲ್ ಕೊಟ್ಟಿರೋದ್ರಿಂದ ಏನು ಸಮಸ್ಯೆ ಆಗತ್ತೆ ಟೆಕ್ನಿಕಲ್ ಎವಿಡೆನ್ಸ್ಗಳು ಏನು ಹೇಳ್ತಾ ಇದೆ ಸಾಕ್ಷಿಗಳು ಏನು ಹೇಳಿದ್ದಾವೆ ಇದು ಕೂಡ ವಾದ ಮಂಡಿಸಿ ಆಗಿದೆ ಇದನ್ನ ಪರಿಗಣಿಸಿದ್ರೆ ದರ್ಶನ್ ವ್ಯತಿರಿಕ್ತವಾದಂಥ ತೀರ್ಪನ್ನು ಗೆದರಿಸಿದ್ರೆ ಆರು ತಿಂಗಳು ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಸಂತೋಷ್ ಇವತ್ತು ದರ್ಶನ್ ಪಾಲಿಗೆ ಬಿಗ್ ಡೇ ಅಂತ ಕರ್ಸ್ಕೊಳ್ತಾ ಇದೆ ಇವತ್ತಿನ ತೀರ್ಪು ಏನಾಗಿರಬಹುದು ಅನ್ನೋದು ಒಂದು ಕುತೂಹಲದ ಜೊತೆಗೆ ಹಾಗಾದ್ರೆ ಹೀಗಾದ್ರೆ ಅನ್ನೋ ಪ್ರಶ್ನೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಇದೆ ಎಷ್ಟೊತ್ತಿಗೆ ಪ್ರಾರಂಭವಾಗುತ್ತೆ ವಾದ ಹಾಗೆಯೇ ಈ ತೀರ್ಪು ಇವತ್ತೇ ಪ್ರಕಟ ಆಗಬಹುದಾದ ಸಾಧ್ಯತೆ ಇದೆಯಾ ಏನೋ ಏನು ಇವತ್ತು ದರ್ಶನ್ ಕೇಸ್ ಏನಿದೆ ಸುಪ್ರೀಂ ಕೋರ್ಟ್ ನಲ್ಲಿ ಅಂತಿಮ ತೀರ್ಪು ಹೊರಬೀಳುವ ಸಾಧ್ಯತೆಗಳಿರುವಂತದ್ದು ಏನು ಇಷ್ಟು ದಿನಗಳ ವಾದ ವಿವಾದಗಳು ನಡೆಸಿ ಇವತ್ತು ಅಂತಿಮ ತೀರ್ಪಿನಂತೆ ಸುಮಾರು ಏನು ಹದಿನಾಲ್ಕು ಜನರ ಭವಿಷ್ಯನು ಕೂಡ ಇವತ್ತು ಗೊತ್ತಾಗುವಂತದ್ದು ಬಹುತೇಕವಾಗಿ ಇವತ್ತು ದರ್ಶನ್ ಪರವಾಗಿ ಬರುತ್ತಾ ವಿರೋಧವಾಗಿ ಬರುತ್ತಾ ಅನ್ನೋದು ಇಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂತ ಪ್ರಶ್ನೆ ಒಂದು ವೇಳೆ ಏನಾದ್ರು ದರ್ಶನ್ಗೆ ಈಗಾಗ್ಲೇ ಸಿಕ್ಕಿರುವಂತ ಜಾಮೀನ್ ಏನಿದೆ ಅದನ್ನ ವಜಾಗೊಳಿಸಿದ್ರೆ ಸೊ ದರ್ಶನ್ಗೆ ಮತ್ತೆ ಸಂಕಷ್ಟ ಕಟ್ಟಿಟ್ಟ ಬುದ್ಧಿ ಅಂತ ಹೇಳ್ಬೇಕು ಮಿನಿಮಮ್ ಅಂದ್ರು ತಿಂಗಳ ಕಾಲ ಎಲ್ಲೂ ಕೂಡ ಜಾಮೀನು ಸಿಗೋದಿಲ್ಲ ಹೀಗಾಗಿ ಮತ್ತೆ ಅವರು ಜೈಲಿನಲ್ಲಿ ಇರ್ಬೇಕಾಗತ್ತೆ ಒಂದು ವೇಳೆ ಹೈಕೋರ್ಟ್ ನೀಡಿರುವ ತೀರ್ಪನ್ನ ಸುಪ್ರೀಂ ಕೋರ್ಟ್ ಏನಾದ್ರು ಎತ್ತಿ ಹಿಡಿದ್ರೆ ಸೊ ದರ್ಶನ್ ಗೆ ಬಿಗ್ ರಿಲೀಫ್ ಆಗುತ್ತೆ ಎಫ್ ಸಮಸ್ಯೆಗಳೆಲ್ಲ ಇನ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಪ್ರಕರಣದ ಟ್ರಯಲ್ ನಡೀಬೇಕಾಗತ್ತೆ ಅದಾದ ನಂತರ ಅಂತಿಮ ತೀರ್ಪಿನವರೆಗೂ ಕೂಡ ಅವರು ಬಿಗ್ ರಿಲೀಫ್ ಆಗಿರುತ್ತಾರೆ ಮತ್ತೆ ಅವರ ದೈನಂದಿಕ ಚಟುವಟಿಕೆಗಳೇನತ್ತೆ ಅದರಲ್ಲಿ ತೊಡಗಿಕೊಳ್ಳಿಕ್ಕೆ ಅವಕಾಶಗಳಿರುತ್ತೆ ಒಂದು ವೇಳೆ ಏನಾದ್ರು ಸುಪ್ರೀಂ ಕೋರ್ಟ್ ಏನಾದ್ರು ಹೈಕೋರ್ಟ್ ನೀಡಿರುವಂತ ಆದೇಶ ಆದೇಶಕ್ಕೆ ತಡೆಯನ್ನ ನೀಡಿದ್ರೆ ದರ್ಶನ್ ಸೇರಿದಂತ ಉಳಿದೆಲ್ಲಾ ಆರೋಪಿಗಳು ಕೂಡ ದೊಡ್ಡ ಮಟ್ಟದ ತಲೆನೋವಾಗುವಂತದ್ದು ಈಗಾಗಲೇ ವಿದೇಶದಲ್ಲಿ ಶೂಟಿಂಗ್ಗೆ ದರ್ಶನ್ ತೆರಳಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು ತಕ್ಷಣ ಅಂತ ಆ ಪ್ರಮೇಯ ಬಂದ್ರೆ ಏನಾದ್ರು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಕೊಟ್ಟಿರುವಂತ ಏನು ಜಾಮೀನ್ಗೆ ತಡೆಯನ್ನ ನೀಡಿದ್ರೆ ತಕ್ಷಣ ದರ್ಶನ್ ಅವ್ರನ್ನ ವಶಕ್ಕೆ ಪಡಿಬೇಕಾಗತ್ತೆ ಅದನ್ನ ಜೈಲಿಗೆ ಬಿಡುವ ಸಾಧ್ಯತೆಗಳಿರುವಂತದ್ದು ಇಂದು ಸುಮಾರು ಹನ್ನೊಂದು ಗಂಟೆಯ ವೇಳೆಗೆ ಏನು ಅರ್ಜಿ ಅಂದ್ರೆ ಮೂರನೇ ಜಾಗ ವಿಚಾರಣೆಗೆ ಬರುವಂತ ಸಾಧ್ಯತೆ ಇದೆ ಈ ವೇಳೆ ಏನು ಅಂತಿಮ ತೀರ್ಪು ಹೊರ ಬರುವಂತದ್ದು ಸೊ ಸದ್ಯ ಎಲ್ಲರ ಜೊತೆ ಈಗ ಏನು ಸುಪ್ರೀಂ ಕೋರ್ಟ್ ನಲ್ಲಿ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗುತ್ತೆ ಅಂತ ದರ್ಶನ್ ಅಭಿಮಾನಿಗಳು ಸೇರಿದಂತೆ ಎಲ್ಲರೂ ಕೂಡ ಕಾಯ್ತಾ ಇರುವಂತದ್ದು ನೀತಿ ಥ್ಯಾಂಕ್ ಯು ದರ್ಶನ್ಗೆ ಅವರಿಗೆ ಹೈಕೋರ್ಟ್ ಡಿಸೆಂಬರ್ ತಿಂಗಳಲ್ಲಿ ಜಾಮೀನನ್ನು ಕೊಟ್ಟಿತ್ತು ಆ ಜಾಮೀನನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದೆ ಆ ಮೇಲ್ಮನವಿಯತ್ತು ಅಂತಿಮ ವಿಚಾರಣೆಗೆ ನ್ಯಾಯಮೂರ್ತಿ ಪರದಿವಾಲಾ ಮತ್ತು ಮಹದೇವನ್ ಅವರ ಒಂಬತ್ತನೇ ಕೋರ್ಟ್ ಅಲ್ಲಿ ಬರ್ತಾ ಇದೆ ನಾನು ಇದರಲ್ಲಿ ಒಂಬತ್ತನೇ ಹದಿನಾಲ್ಕನೇ ಆರೋಪಿ ಮತ್ತು ಏಳನೇ ಅರ್ಜಿದಾರರಂತ ಪ್ರದೋಷ್ ಅವರಿಗೆ ಹತ್ಯರ್ ಇದೀನಿ ಕಳೆದ ಬಾರಿ ದರ್ಶನ್ ಅವರಿಗೆ ರಾಷ್ಟ್ರದ ಹಿರಿಯ ನ್ಯಾಯವಾದಿ ಮೊದಲು ಅಭಿಷೇಕ್ ಮನೋಜ್ ಸಿಂಘವಿ ಅವರು ಪಿಯರ್ ಆಗ್ತಾ ಇದ್ರು ಕಳೆದ ಬಾರಿ ಕಪಿಲ್ ಸಿಬ್ಬಲ್ ಅವರ ಪಿಯರ್ ಆಗಿದ್ರು ಇವತ್ತು ಕಪಿಲ್ ಸಿಬ್ಬಲ್ ಅವರ ಅಪಿಯರ್ ಆಗ್ತಾ ಇಲ್ಲ ಎಂಬ ಮಾಹಿತಿ ನಮ್ಗೆ ದೊರಕಿದೆ ಮೋಸ್ಟ್ಲಿ ಯಾರು ಪಿಯರ್ ಆಗ್ತಾರೆ ಎಂಬ ಮಾಹಿತಿ ಇಲ್ಲ ಅದರಿಂದ ಇವತ್ತು ಅಂತಿಮವಾಗಿ ಈ ವಿಚಾರಣೆ ಆಗ್ತಾ ರಾಜ್ಯದ ಕುತೂಹಲ ಇರೋದ್ರಿಂದ ಸಹಜವಾಗಿಯೇ ನಾವು ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಮೂರನೇ ಸೀರಿಯಲ್ ನಂಬರ್ ಮೂರ್ ಇದೆ ಇವತ್ತು ನೋಡ್ತಾ ಇದ್ದೇವೆ ಆ ಹೀಗಾಗಿ ಮೇಲ್ಮನವಿಯನ್ನು ರಾಜ್ಯ ಸರ್ಕಾರ ಸಲ್ಲಿಸಿರೋದ್ರಿಂದ ಏನ ಪಿಲ್ಲ ನಮ್ಗೆ ಕೊಟ್ಟಿರತಕ್ಕಂಥ ಜಾಮೀನು ಸಮರ್ಥನೀಯ ಏಳನೇ ಆರೋಪಿ ಏಳನೇ ಅರ್ಜಿದಾರ ಮತ್ತು ಹದ್ನಾಲ್ಕನೇ ಆರೋಪಿ ತಂದೋಷಿ ಅವರಿಗೆ ಕೊಟ್ಟಿರೋ ಜಾಮೀನು ಸಮರ್ಥನೀಯ ಅಂತೇಳಿ ನಾವು ವಾದ ಮಾಡಿಸ್ತಾ ಇದ್ವಿರತಕ್ಕಂಥ ದರ್ಶನ್ಗೆ ಅವರಿಗೆ ರಾಜ್ಯ ಹೈಕೋರ್ಟ್